ಶ್ರೀ ಗುರುಪುಟ್ಟರಾಜ ಗವಾಯಿಗಳ ಯುವಕ ಹಾಗೂ ಕಲಾ ಸಾಂಸ್ಕೃತಿಕ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಪಂಡಿತ ಪುಟ್ಟರಾಜ ಗವಾಯಿಗಳ ಪುಣ್ಯಸ್ಮರಣೆ ನಿಮಿತ್ತ ಗದಗಿನ ಕುಮಾರೇಶ್ವರ ಕೃಪಾಪೋಷಿತ ಪಂಡಿತ ಪಂಚಾಕ್ಷರ ಗವಾಯಿಗಳವರ ನಾಟ್ಯ ಸಂಘದಿಂದ ಶಿವಶರಣೆ ಅಕ್ಕ ಮಹಾದೇವಿ ಎಂಬ ಭಕ್ತಿ ಪ್ರಧಾನ ನಾಟಕ ಪ್ರದರ್ಶನ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದಲ್ಲಿ ಜರುಗಿತು. ಕಲೆ, ಸಾಹಿತ್ಯ, ಸಂಸ್ಕೃತಿ, ರಂಗಭೂಮಿ ಸೇರಿ ಹತ್ತು ಹಲವಾರು ಕಲೆಗಳಲ್ಲಿ ತಮ್ಮದೇ ಛಾಪು ಮೂಡಿಸುತ್ತಿರುವ ಯಲಬುರ್ಗಾ ತಾಲೂಕು ಕಲೆಗಳ ತವರೂರು ಎಂದು ಪಟ್ಟಣ ಪಂಚಾಯತಿ ಅಧ್ಯಕ್ಷ ಅಂದಯ್ಯ ಕಳ್ಳಿಮಠ್, ರಂಗಭೂಮಿ ಹಿರಿಯ ಕಲಾವಿದ ಪಟ್ಟಣ ಪಂಚಾಯತ್ ಸದಸ್ಯ ರೇವಣಪ್ಪ ಹಿರೇಕುರುಬರ್, ಕಳಕಪ್ಪ ತಳವಾರ್, ಅಮರೇಶ್ ಹುಬ್ಬಳ್ಳಿ, ಅಶೋಕ್ ಅರಕೇರಿ, ನ್ಯಾಯವಾದಿ ಎಸ್ ಎನ್ ಶಾಗೋಟಿ, ಸಿದ್ದರಾಮೇಶ್ ಬೇಲೇರಿ, ದೊಡ್ಡಯ್ಯ ಗುರುವಿನ್, ಸಂಗಪ್ಪ ಕೊಪ್ಪಳ್, ಫಕೀರಪ್ಪ ಉಪ್ಪಾರ್ ಮತ್ತಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಜಯದುರ್ಗಾದೇವಿ ದೇವಸ್ಥಾನದ ಸರ್ವ ಸದಸ್ಯರು ಭಾಗವಹಿಸಿದ್ದರು. ವರದಿ V S Shivappanamatha, Samaya T V K news, Yelburga.
ಜಗದಾದಿನೀತ ಚನ್ನಮಲ್ಲಿನಾಥ ಜಗದಾದಿನೀತ ಚನ್ನಮಲ್ಲಿನಾಥ ಜಗದಾದಿನೀತ ಚನ್ನಮಲ್ಲಿನಾಥ
ವಿಚಾರ ಎಲ್ಲ ಇರ್ಬೇಕು.
ಯಾಕೆ ಬಿಡಯ್ಯವ?
ಅಕ್ಕ, ಅಕ್ಕ ಮಹಾದೇವಿ ಶಿವನ ಮೇಲೆ ಪದ ಹಾಡ್ತಾಳಲ್ಲ, ಆ ಹಾಡು ನಿನ್ಗೂ ಬರೋದು. ಹಾಡ್ತೀನಕ್ಕ? ನೋಡಮ್ಮ, ನಾವು ಅತ್ತೆ ಮನೆ ಸೊಸೆಂದ್ರು ಹೀಗೆ ರಾಜಮಾರ್ಗದಲ್ಲಿ ಹಾಡ್ತಾ ನಿಂತಿರೋದು ನೋಡಿ ಯಾರಾದ್ರೂ ಮನೆಯವ್ರು ಕೇಳ್ಬಿಟ್ರೆ.
ಅಯ್ಯೋ, ಏನೋ ಹಾಡಕ್ ಬರ್ತೈತಿ ಹಾಡಂತ ಹೇಳ್ತೀವಿ, ನೀನ್ ಎಷ್ಟು ಮುರುಕ ಮಾಡ್ತಿದ್ವಿ.
ಅಯ್ಯೋ, ನಾ ಮುರುಕ ಮಾಡಿದ್ನೆ.
ಹೌದು ಮತ್ತೆ.
ಸರಿ.
ಮಲ್ಲಿನಾಥ ಜಗದಾದಿನೀತ ಚನ್ನಮಲ್ಲಿನಾಥ ಜಗದಾದಿನೀತ ಚನ್ನಮಲ್ಲಿ. ಶ್ರೀ ಉಮಾರಮಣನಾದ ಶಂಕರನು ನಮಗೆ ಶ್ರೇಷ್ಠವಾದ ಮನುಷ್ಯ ಜನ್ಮವನ್ನು ಕೊಡಬೇಕಾದರೆ ಇಹಲೋಕದಲ್ಲಿ ಆದರೂ ಆತನನ್ನು ಭಜಿಸಿ ಪರಲೋಕ ಸಾಧನೆ ಮಾಡಿಕೊಳ್ಳುವುದೆಂದೇ ಕೊಟ್ಟಿರುತ್ತಾನಮ್ಮ.
ಹೌದೇನಕ್ಕ?
ಹೌದಮ್ಮ. ಅಂದ ಬಳಿಕ ಇಂಥ ಪರಮ ಪವಿತ್ರವಾದ ಮನುಷ್ಯ ಜನ್ಮವನ್ನು ವ್ಯರ್ಥ ಮಾಡಿಕೊಳ್ಳದೆ ಆ ಪರಶಿವ ಮೂರ್ತಿಯನ್ನು ಒಲಿಸಿಕೊಂಡು ಶಿವ ಸಾಹಿತ್ಯವನ್ನು ಪಡೆಯದಿದ್ದರೆ ವೀರಶೈವರಾಗಿ ಹುಟ್ಟಿ ಫಲವೇಂದ್ರಮ್ಮ.
ಅಕ್ಕ, ದಿನಾಲು ಮೂರು ಸಾರಿ ಶಿವಲಿಂಗ ಪೂಜೆ ಮಾಡ್ಕೊಳ್ಳಿದೆಯಲ್ಲ, ಇದರಿಂದ ಲಾಭವೇನಕ್ಕ?
ಇದರಿಂದ ಲಾಭವೇನಕ್ಕ?
ಗೆಳತಿ, ಆ ಲಿಂಗಗಳನ್ನು ದೇವಾನ ದೇವತೆಗಳು ಪೂಜಿಸಿ ಪಾವನರಾಗಿದ್ದಾರೆ. ಅವರ ಹೆಸರುಗಳನ್ನು ಹೇಳುತ್ತೇನೆ, ಕೇಳುವ್ರೇನಮ್ಮ?
ಹೇಳಕ್ಕ.
ಸ್ಫಟಿಕಮಯಿ ಲಿಂಗವನ್ನು ಬ್ರಹ್ಮನು, ಇಂದ್ರನೀಲಮಯಿ ಲಿಂಗವನ್ನು ಲಿಂಗವನ್ನು ಸೂರ್ಯನು, ವಿದ್ರುಮಯಿ ಲಿಂಗವನ್ನು ಮಂಗಳನು, ಪಶ್ಚಿಮ.
ಅವಳ ಸುಂದರವಾದ ಕಪೋಲಗಳು ಇವೆಲ್ಲವೂ ನನ್ನ ಮನಸ್ಸನ್ನ ಚಿನ್ನ ವಿಚಿನ್ನಗೊಳಿಸಿದವು. ಶಾಸ್ತ್ರಿಗಳೇ, ನೀವೀಗಲೇ ಅರಮನೆಗೆ ಹೋಗಿ ಕೆಲವು ದಾಸಿಯರನ್ನು ಕರೆದುಕೊಂಡು ಅವಳ ಮನೆಗೆ ಹೋಗಿ ವಿಶ್ವ ಪ್ರಯತ್ನ ಪಟ್ಟಾದರೂ ಅವಳು ನನ್ನ ವಶವಾಗುವಂತೆ ಮಾಡಲೇಬೇಕು.
ಆದ್ರೆ ಮಹಾರಾಜ್, ಆ ಕಾರ್ಯಕ್ಕಾಗಿ
ಮಾರುಧೀರನ ಧ್ವಜಪತಾಕಿ ಬಂದಾಗಿ ಬಂದು ಆ ಸ್ತ್ರೀ ರೂಪವನ್ನು ಧರಿಸುವುದು. ಕಾಮನ ಬಿಲ್ಲಿನಂತವಳ ಹುಬ್ಬುಗಳು ಮನ್ಮಥನ ರನ್ನಗನ್ನಡಿಯನ್ನೇ ಅಲ್ಲಗಳೆಯುವ.
ಹೊರಡುತ್ತೇವೆ.
ಹಾಗೆ ಶಾಸ್ತ್ರಿಗಳೇ, ಕಾರ್ಯ ಮಾತ್ರ ತೀವ್ರಗತಿಯಲ್ಲಿ ಆಗಬೇಕು.
ಮಹಾರಾಜ್ ಆಗ್ಲಿ ಆಗ್ಲಿ ಮಹಾರಾಜ್,
ಯಾಕಂದ್ರೆ ನಮ್ಮ ಮನಸ್ಸು ಬಹಳ ಆತುರಗೊಂಡಿದೆ.
ಆಗ್ಲಿ ಆಗ್ಲಿ ಮಹಾರಾಜ್. ಇಂಥ ಕೆಲಸಕ್ಕೆ ಯಾರ್ದಾದ್ರೂ ಮನಸ್ಸು ಆತುರ ಪಡೋದ ನಮ್ಮ ಸಲ ನಮಗೂ ಹಂಗಾಗೈತಿ. ಯಾರು
ನಿಂತ ಅರಮನೆಗೆ ಬಂದರೆ ತೀರಿ ಹೋಗ. ನಾನು ವೀರಶೈವ ಧರ್ಮವನ್ನು ಸ್ವೀಕರಿಸಬೇಕಂತೆ, ಆಮೇಲೆ ನನ್ನ ವಿವಾಹ. ಹುಚ್ಚ ಹೆಂಗಸು ಅಲ್ಲ, ನನಗಿರುವುದು ರಾಜ ಸತ್ಯ. ರಾಜ ಸತ್ಯಕ್ಕೆ ಅನುರೂಪವಾದ ಐಶ್ವರ್ಯ, ಐಶ್ವರ್ಯಕ್ಕೆ ಅನುರೂಪವಾದ ತಾರುಣ್ಯ, ತಾರುಣ್ಯಕ್ಕೆ ಅನುರೂಪವಾದ ಅನೇಕ ಸುಂದರ ಸ್ತ್ರೀಯರಿದ್ದರು. ಆ ಮನಮೋಹಿನಿ ಇಲ್ಲದಕ್ಕಾಗಿ ನಮ್ಮ ಶಯ್ಯಾಸ್ಥಾನವು ಎಷ್ಟು ತಿಳಿದುಕೊಂಡು ನಾನು ಈ ನಾಡಿನ ದೊರೆ. ಸಜೀವವಿಲ್ಲ ನಿರ್ಜೀವವಿಲ್ಲ ಸಕಲ ವಸ್ತುಗಳ ಮೇಲೆ ನನ್ನ ಸಂಪೂರ್ಣ ಅಧಿಕಾರವಿದೆ. ಒಳ್ಳೆಯ ಮಾತಿನಿಂದ, ಒಳ್ಳೆಯ ಗೌರವದಿಂದ ಆ ನಿನ್ನ ಮಗಳನ್ನು ಕಳುಹಿಸಿಕೊಡು ಎಂದು ಕೇಳಿದರೆ ರಾಜಾಜ್ಞೆಯನ್ನು ಉಲ್ಲಂಘಿಸಿದಲ್ಲವೇ? ಉಲ್ಲಂಘಿಸು. ಹೇಗೂ ನಿನ್ನ ಮಗಳು ಪ್ರತಿನಿತ್ಯ ಉಪವನಕ್ಕೆ ಬರುತ್ತಾಳೆ. ಸಮಯ ಸಾಧಿಸಿ ಅಲ್ಲಿಂದ ಅವಳನ್ನ ಎಳೆದು ನನ್ನ ಮನದಿಚ್ಛೆಯನ್ನು ಪೂರ್ಣ ಮಾಡಿಕೊಳ್ಳುತ್ತೇನೆ. ಉಳಿದುಕೋ ಮಗ.
ರಾಜ ಆದಿರಾಜ ಅರಸು ಕೌಶಿಕ ಮಹಾರಾಜರಿಗೆ.
ನಾಳೆ ಮಾಡಿಕೊಂಡು ಗಂಡಗ ತಲಿ ಕರೆಯರ್ಬೇಕಟ್ಟಿ ಹಾಳಾಗೋಗೋ ಪ್ರಸಂಗ ಬಂದಿತ್ತು. ಇವ್ರು ಏನ್ ಮಾಡ್ತಾರೆ?
ರಪ್ಪ, ಅವರನ್ನು ಹೊಡಿಬೇಡ್ರಮ್ಮ.
ಇಲ್ಲಕ್ಕ, ಸುಮ್ಮನೆ ಹುಡುಗಾಟಿಕೆ ಮಾಡ್ತೀವಿ ಅಷ್ಟೇ.
ಹುಡುಗಾಟಿಕೆ ಮಾಡಿದ್ರಿ ನೀವು? ನಾನು ನೆಚ್ಚಾಟಿಗೆ ಅಂತೇಳು.
ಬೇಷ ಹೇಳು.
ಭಾರವಾಯಕ ಯಾಕ ಶಿವಲಿಂಗ ಪೂಜೆಗೆ ಹೊತ್ತಕದೇವ. ಶಿವಲಿಂಗ ಪೂಜೆ ಮಾಡಿ ಎಡಿ ಹಿಡಿದು ಆ ಎಡಿ ನನಗ್ ಕೊಡು, ಶಿವಲಿಂಗ ತೀರ್ಥ ನೀ ತಗೊಳವ. ಅಂದ್ರ ನೀನ್ ಹೊಟ್ಟಿರೋ ತಣ್ಣಗಾಕತಿ, ನಾನು ಹೊಟ್ಟಿರೋ ತುಂಬತಿ. ಬಾಯಕ್ಕ ಮನಿಗೆ ಹೋಗ್ಬಾ.
ಶಿವಬಸು, ನೀನು ಮುಂದಾಗಿ ನಡಿಯಪ್ಪ, ನಾನು ನೀರು ತುಂಬಿಕೊಂಡು ನಿನ್ನ ಹಿಂದೆ ಬರ್ತೇನೆ.
ಯಾಕ ದೌಡು ಬಂದು ಬಿಡವ, ಇವ್ರು ಕೂಡ ಮಾತಾಡ್ಕೊಂಡು ನಿಂದಿರ್ಬೇಡ. ಇವ್ರೇನ್ ಮನಿ ಹಿಡಿದು ಬಾಳೆ ಮಾಡ್ತಾರ ಭಾಂಡ್ಯಾರಿ ಇವ್ರು.
ಆಯ್,
ನಾಳೆ ಮಾಡಿಕೊಟ್ಟ ಗಂಟೆಗೆ ಹೊತ್ತಿ ಸರಿಯಾಗಿ ಕೂಳು ಮಾಡಿ ಹಾಕೋದಿಲ್ಲ ಇವ್ರು.
ಮತ್ತಿನ್ನೇನಾಗ್ತಾರೆ?
ನೋಡು, ತಲಿ ಮೇಲೆ ಸರಗ್ ಹೊಡೆದು ದೊಡ್ಡ ಕಲ್ಲು ಹೊತ್ತಂಗ ಆಕತಿ. ತಲಿ ತಗೊಂಡು ನಿಂತು ಬಿಟ್ರಲ್ಲ.
ಏನ್ ದೊಡ್ಡ ಆಗಲ್ಲ ಹೇಳ್ತಿ ಬಿಡ.
ಹಾ ಹಾ ಹಾ
ಯಪ್ಪ, ಎಂತ ನೋಡು ಕಲ್ಲು.
ಹೌದೌದೌದು. ಇವತ್ತು ಮಸಿ ಅರಿಬಿ ಹೊತ್ತಂಗ ಇಕ್ಕಿನ ಅದಾಳಕ್ಕಿ.
ನಾನು ನೀರು ತುಂಬಿಕೊಂಡು ಬರ್ತೀನಿ. ಅಲ್ಲಿವರೆಗೂ ನೀವು ಮಲ್ಲಿಕಾರ್ಜುನನ ಧ್ಯಾನ ಮಾಡುತ್ತಾ ನಿಲ್ರೇನಮ್ಮ.
ಬೇಗ ಬಂದ್ಬಿಡಕ್ಕ. ಬೇಗ ಬಂದ್ಬಿಡು.
ಬಂದಿದೆ ವಸಂತ ಮಾಸ, ತಂದಿದೆ ಸದಾ ಸಂತಸ. ಬಂದಿದೆ ವಸಂತ ಮಾಸ, ತಂದಿದೆ ಸದಾ ಸಂತಸ. ತುಂಬಿದೆ ಮನೋಲ್ಲಾಸ, ತುಂಬಿದೆ ಮನೋಲ್ಲಾಸ, ತುಂಬಿದೆ ಹೊಸದ ಹರ್ಷ, ತುಂಬಿದೆ ನವೋಲ್ಲಾಸ, ತುಂಬಿದೆ ಹೊಸದ ಹರ್ಷ. ಬಂದಿದೆ ವಸಂತ ಮಾಸ, ತಂದಿದೆ ಸದಾ ಸಂತಸ.
ರಾಜಾದಿ ರಾಜ ಮಹಾರಾಜ, ರಾಜಾದಿ ರಾಜ ಮಹಾರಾಜ, ಮಹಾరాజ ಮహారాజ.
రారా సరసగురారా, నన్ను ఒకసారి కనులార తిలకించరా, నా వ్యధలన్నీ మనసార ఆలించరా. నన్ను ఒకసారి కనులార తిలకించరా, నా వ్యధలన్నీ మనసార ఆలించరా. వివరావేలై.